Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಯೋಗಾಭ್ಯಾಸಗಳಲ್ಲಿ ಒಂದಾದಂತಹ ಆಸನ ಅರ್ಧ ಮತ್ಸ್ಯೇಂದ್ರಿಯ ಆಸನ. ಅರ್ಧ ಮತ್ಸ್ಯೇಂದ್ರಿಯ ಆಸನದ ಬಗ್ಗೆ ಇವತ್ತಿನ ತರಗತಿನಲ್ಲಿ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಎಲ್ಲ ವೀಕ್ಷಕರಲ್ಲಿ ಒಂದು ಮನವಿ, ಈ ಒಂದು ತರಗತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಮೊದಲಿಗೆ ನಿಧಾನವಾಗಿ ದಂಡಾಸನ ಸ್ಥಿತಿಯಲ್ಲಿ ಕೂರ್ತೀನಿ. ಅರ್ಧ ಮತ್ಸ್ಯೇಂದ್ರಿಯ ಆಸನ ಮಾಡೋದಕ್ಕಿಂತ ಮುಂಚೆ ದಂಡಾಸನ ಸ್ಥಿತಿಯಲ್ಲಿ ಕೂರಬೇಕು. ತದನಂತರ ನಿಧಾನವಾಗಿ ಎಡಗಾಲನ್ನು ಒಳಗಡೆ ಲಾಕ್ ಮಾಡ್ತೀನಿ, ಬಲಗಾಲನ್ನು ಮೇಲೆ ಇಟ್ಕೊತೀನಿ. ಮೇಲೆ ಇಟ್ಕೊಂಡು ಈಗ ಯಾವ ಕಾಲು ಮೇಲೆ ಇರುತ್ತೋ ಆ ಕೈಯನ್ನು, ಆಪೋಸಿಟ್ ಕೈಯನ್ನು ಈ ರೀತಿ ಟರ್ನ್ ಮಾಡಿ ಈ ರೀತಿ ಇಟ್ಕೊಂಡು ನಿಧಾನವಾಗಿ ಉಸಿರು ತಗೊಂತ ಉಸಿರನ್ನು ಖಾಲಿ ಮಾಡಿ ನಿಧಾನ ಟ್ವಿಸ್ಟ್ ಮಾಡಬೇಕು. ಶರೀರವನ್ನು ಪೂರ್ಣ ರೀತಿಯಲ್ಲಿ ಟ್ವಿಸ್ಟ್ ಮಾಡಬೇಕು. ಸ್ವಲ್ಪ ಹೊತ್ತು ಆ ಸ್ಥಿತಿನಲ್ಲಿ ಇರಬೇಕು. 10ರಿಂದ 15 ಸೆಕೆಂಡ್ಗಳ ಕಾಲ ಆ ಸ್ಥಿತಿನಲ್ಲಿ ಇರಬೇಕು. ಸಾಧ್ಯವಾದರೆ ಉಸಿರನ್ನು ಹೋಲ್ಡ್ ಮಾಡಬೇಕು. ಆಗಲಿಲ್ಲ ಅಂದರೆ ಸಹಜವಾದ ಉಸಿರಾಟದ ಸ್ಥಿತಿನಲ್ಲಿ ಸ್ವಲ್ಪ ಹೊತ್ತು ಆ ಸ್ಥಿತಿನಲ್ಲಿ ಇರಬೇಕು. ಆಗಲ್ಲ ಅಂದಾಗ ನಿಧಾನವಾಗಿ ಕೈಯನ್ನು ಸಹಜ ಸ್ಥಿತಿ ತರ್ತಾ ನಿಧಾನವಾಗಿ ಮತ್ತೊಮ್ಮೆ ದಂಡಾಸನ ಸ್ಥಿತಿಗೆ ಬರಬೇಕು. ತದನಂತರ ಇನ್ನೊಂದು ಕಾಲಿನಿಂದ ಮುಂದುವರಿಸಬೇಕು. ಆಪೋಸಿಟ್ ಕಾಲಿನಿಂದ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಮತ್ತೊಮ್ಮೆ ಈ ರೀತಿ ಇಟ್ಕೊಂತ ನಿಧಾನವಾಗಿ ಯಾವ ಕಾಲ ಮೇಲೆ ಇರುತ್ತೋ ಕೈಯ ಆಪೋಸಿಟ್ ಕೈಯನ್ನು ಈ ರೀತಿ ಟರ್ನ್ ಮಾಡ್ತಾ ಟ್ವಿಸ್ಟ್ ಮಾಡಿ ನಿಧಾನವಾಗಿ ಟ್ವಿಸ್ಟ್ ಮಾಡಬೇಕು. ಶರೀರವನ್ನು ಪೂರ್ಣ ರೀತಿಯಲ್ಲಿ ಹಿಂದೆ ನೋಡ್ತಾ ಇರಬೇಕು. ಸಾಧ್ಯವಾದರೆ ಹೋಲ್ಡ್ ಮಾಡಬೇಕು ಉಸಿರನ್ನು. ಆಗಲಿಲ್ಲ ಅಂದರೆ ಸಹಜವಾದ ಉಸಿರಾಟದ ಸ್ಥಿತಿನಲ್ಲಿ ಸ್ವಲ್ಪ ಹೊತ್ತು ಇರಬೇಕು. 10ರಿಂದ 15 ಸೆಕೆಂಡ್ಗಳ ಕಾಲ ಆಸನದ ಸ್ಥಿತಿಯನ್ನು ತಲುಪಿ ಆ ಸ್ಥಿತಿಲೇ ಇರಬೇಕು. ಆ ಸ್ಥಿತಿಯನ್ನು ಅನುಭವಿಸ್ಬೇಕು. ಆಗಲ್ಲ ಅಂದಾಗ ನಿಧಾನವಾಗಿ ಸಹಜ ಸ್ಥಿತಿಗೆ ಬರ್ತಾ ನಿಧಾನವಾಗಿ ಕಾಲನ್ನು ದಂಡಾಸನ ಸ್ಥಿತಿನಲ್ಲಿ ಇರ್ತಾ ಕಾಲುಗಳನ್ನು ಫ್ರೀ ಮಾಡ್ತಾ ಹೋಗ್ಬೇಕು. ಈ ಒಂದು ಅರ್ಧ ಮತ್ಸ್ಯೇಂದ್ರಿಯ ಆಸನವನ್ನು ಮಾಡೋದ್ರಿಂದ ಬೆನ್ನು ನೋವಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಜೊತೆಗೆ ನಮ್ಮ ಬೆನ್ನನ್ನು ಫ್ಲೆಕ್ಸಿಬಲ್ ಮಾಡ್ಬೋದು. ಜೊತೆಗೆ ಹೃದಯ ರೋಗ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ನಮ್ಮಲ್ಲಿ ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅತ್ಯುತ್ತಮವಾದ ಆಸನ ಅರ್ಧ ಮತ್ಸ್ಯೇಂದ್ರಿಯ ಆಸನ. ಅರ್ಧ ಮತ್ಸ್ಯೇಂದ್ರಿಯ ಆಸನವನ್ನು ಯಾರು ಮಾಡಬಾರ್ದು ಅಂದರೆ ಯಾರು ಗರ್ಭಿಣಿ ಸ್ತ್ರೀಯರಿರ್ತಾರೆ ಅವ್ರು ಮಾಡಬಾರ್ದು. ಜೊತೆಗೆ ಮಾತೆಯವರು ಮುಟ್ಟಿನ ಸಮಸ್ಯೆ ಇದ್ದಾಗ ಈ ಒಂದು ಅರ್ಧ ಮತ್ಸ್ಯೇಂದ್ರಿಯ ಆಸನವನ್ನು ಮಾಡಬಾರ್ದು. ಜೊತೆಗೆ ಮೆದುಳಿನ ಭಾಗದ ಸಮಸ್ಯೆ, ಜೊತೆಗೆ ಕರುಳಿನ ಭಾಗದ ಸಮಸ್ಯೆ ಇರೋರು ಈ ಆಸನವನ್ನು ಮಾಡಬಾರ್ದು. ಉಳಿದ ಆರೋಗ್ಯವಂತ ವ್ಯಕ್ತಿಗಳು ಈ ಒಂದು ಅರ್ಧ ಮತ್ಸ್ಯೇಂದ್ರಿಯ ಆಸನವನ್ನು ಮಾಡಿ ಇದರ ಉಪಯೋಗವನ್ನು ಪಡೆಯಬಹುದು ಅಂತ ತಿಳಿಸ್ತಾ ಇಂದಿನ ತರಗತಿಯನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.